ಪತಾಕೆ ಪತ್ರಿಕಾ ಮಿತ್ರರ, ಈ ದಿನ ಈ ವಿಶೇಷವಾಗಿ ಅದಕ್ಕೆ ತುರ್ತಾಗಿ ಒಂದು ಪ್ರೆಸ್ ಮೀಟ್ ಕೊಡಲಿಕ್ಕೆ ಅನಿವಾರ್ಯ ಆಗಿದೆ. ನಮ್ಮದೇ ತಾಲೂಕಿನ ಕಾಂಗ್ರೆಸ್ ನಾಯಕರಾದಂಥ ನೀಲಕಂಠೇಗೌಡರು ಪದೇ ಪದೇ ಯಾಕೋ BJPನ JDSನ ಸಂಬಂಧದ ಬಗ್ಗೆ, ಈ ಮೈತ್ರಿ ಬಗ್ಗೆ ಅವರು ಸಿಕ್ಕಾಪಟ್ಟೆ ಟೀಕೆ ಮಾಡ್ತಾಯಿದ್ದಾರೆ. ನಾವು ನೇರವಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳೋದೇನೆಂದರೆ, ನಿಮಗೆ ಏನಾದರೂ ಸಾಧನೆಗಳ ಬಗ್ಗೆ, ವೃದ್ಧಿ ಬಗ್ಗೆ, ದೇಶದ ಬಗ್ಗೆ ಏನಾದರೂ ಇದ್ದರೆ ಅದ್ರ ಬಗ್ಗೆ ಟೀಕೆ ಮಾಡಿ. ನೀವು ಮೈತ್ರಿ ಬಗ್ಗೆ ಏನು ಮ್ಯಾಚ್ ಫಿಕ್ಸಿಂಗ್ ಮಾಡಿಬಿಟ್ಟಿದ್ದಾರೆ, ಆ MLA election match fixing ಮಾಡಿ ಅದಕ್ಕೋಸ್ಕರ ನಾವು ಸೋತ್ವಿ. ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದೆಲ್ಲ ಒಂದು ಯುದ್ಧದ ವ್ಯೂಹ. ಅದು ನಾವು ಯಾವುದು ಮ್ಯಾಚ್ ಫಿಕ್ಸಿಂಗ್ ಮಾಡಿಲ್ಲ. ಸೊ ಮಾಡಿದರೆ ಆಗಿದ್ರೆ ಅದು ವ್ಯೂಹ. ಅದು ನಿಮಗೆ ಗೆಲ್ಲಕ್ಕೆ ಯೋಗ್ಯತೆ ಇಲ್ಲದೆ ನಮ್ಮ ಮೇಲೆ ಅಪವಾದನೆಗಳು ಹಾಕಿ MLA election ನಾವು ಕಟ್ಟ ವಿರೋಧಿಗಳು. ನಾವು ಅವ್ರ ಬಗ್ಗೆ ಟೀಕೆ ಮಾಡಿದ್ದೀವಿ, ಅವ್ರ ಬಗ್ಗೆ ಏನೋ ಮಾತಾಡಿದ್ದೀವಿ, ಎಲ್ಲ ಅವ್ರು ಮಾಡಿರ್ತಕ್ಕಂಥ ದುಷ್ಕರ್ಮಗಳ ಬಗ್ಗೆ ಮಾತಾಡಿದ್ದೀವಿ, ಎಲ್ಲ ಟೀಕೆ ಮಾಡಿದ್ದೀವಿ. ನೀವು ಯಾರೂ ಮಾಡಿಲ್ಲ. ನೀವು ಬರೀ ಒಂದು ಮತವನ್ನು ಓಲೈಕೆ ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಆಮಿಷಗಳು ಇದೆಲ್ಲ ಒಡ್ಕೊಂಡು ನಿಮ್ಮ ಸುಳ್ಳು ಗ್ಯಾರಂಟಿಗಳನ್ನ ಹೇಳ್ಕೊಂಡು ಜನರನ್ನ ಯಾಮಾರಿಸ್ಕೊಂಡು ತಿರ್ಕೊಂಡಿದ್ರಿ. ಆದರೆ ಮುಳಬಾಗಲು ಜನ ಯಾಕೋ ಯಾಮಾರಲಿಲ್ಲ. ಅವರು JDSಗೆ ಒಲವು ತೋರಿಸಿದ್ದಾರೆ. ಅವ್ರಿಗೆ ಅವ್ರ ಬಗ್ಗೆ ಅಭಿಮಾನ ಜಾಸ್ತಿ ಇದೆ. ನೀವು ಮಾಡಿದ ಕೆಲಸಗಳು, ನೀವು ಮಾಡ್ತಕ್ಕಂಥ ಅಸಹಾಯಕತೆಗಳು, ನಿಮ್ಮ ಬಗ್ಗೆ ಅವ್ರಿಗೆ ನಂಬಿಕೆ ಎಲ್ಲ ಕೊಟ್ಟಿಲ್ಲ ಓಟು. ನಮ್ಗೆ ಅವ್ರಿಗಿಂತ ಕಡಿಮೆ ಓಟ್ ಕೊಟ್ಟಿದ್ದಾರೆ. ಹಂಗೆ ಅಂತ ನಾವು ನಿಮ್ಮ ಬಗ್ಗೆ ದೂಷಣೆ ಮಾಡಿಲ್ಲ, ಜನರನ್ನು ದೂಷಣೆ ಮಾಡಿಲ್ಲ, ಮತದಾರನ ದೂಷಣೆ ಮಾಡಿಲ್ಲ, ಬೇರೆ ವಿಚಾರಗಳನ್ನ ಮಾತಾಡಿಲ್ಲ. ನೀವು ಯಾಕೆ ಪದೇ ಪದೇ ಇದು ಮ್ಯಾಚ್ ಫಿಕ್ಸಿಂಗ್ ಮಾಡಿಬಿಟ್ರು, ಅದರಿಂದ ನಾವು ಸೋತ್ವಿ? ನೀವು ಸೋತಿರೋ ಕಾರಣಗಳು ನೂರಾರಿದೆ. ಅದ್ರ ಬಗ್ಗೆ ನೀವು ಅವಧಾರಣೆ ತಗೊಂಡು ಅದನ್ನ ಸರಿ ಮಾಡ್ಕೊಂಡು ನೀವು ಗೆಲ್ಲೋಂಗಿದ್ರೆ ಗೆಲ್ಲಿ. ಅದು ಬಿಟ್ಟು ಪದೇ ಪದೇ ಯಾಕೋ ಮೊದಲು ಇಷ್ಟಕ್ಕೆ ಮೊದಲೊಂದು ಪ್ರೆಸ್ ಮೀಟ್ ಕೊಟ್ಟಿದ್ರಿ, ಅದರಲ್ಲಿ ನಮ್ಮ ಅಭ್ಯರ್ಥಿನ ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳಿದ್ರಿ. ಇವತ್ತು ಇಡೀ ಪಕ್ಷನ ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳ್ತಿದ್ರ. ಮ್ಯಾಚ್ ಫಿಕ್ಸ್ ನೀವು JDS ಜೊತೆ ಮೈತ್ರಿ ಮಾಡಿಲ್ವಾ? ನೀವು ಸರ್ಕಾರ ಮಾಡಿಲ್ವಾ? ನೀವು ಸರ್ಕಾರ ಸರಿಯಾಗಿ ನಡ್ಸ್ಕೊಂಡ್ರೆ ಅವ್ರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ವಾ? ಎಷ್ಟು ಸಲ ಆಗಿಲ್ಲ ಇಂಥ ಕೆಲಸಗಳು. ನೀವು ಅವ್ರದ್ದು JDS ಪಕ್ಷದಿಂದ ಬಂದಿರತಕ್ಕಂಥ ನಾಯಕರನ್ನು ನೀವು ಇಟ್ಕೊಂಡು ಮುಖ್ಯಮಂತ್ರಿ ಮಾಡಿದ್ದೀರಾ. ನಿಮಗೆ ಒಂದು ನಾಯಕ ಕೊಡಲಿಕ್ಕೆ ನಿಮ್ಗೆ ಹೋಗ್ತಾ ಇಲ್ಲ ನಿಮ್ಮ ಪಕ್ಷದಲ್ಲಿ. ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನ ಸರಿ ಮಾಡ್ಕೊಳ್ಳಿ. ನೀವು ಸರಿಯಾದ ವಿರೋಧ ಪಕ್ಷ ಆಗಿ ಗೆಲ್ಲಿ, ವಿರೋಧ ಪಕ್ಷ ಆಗಿ ನಿಲ್ಲಿ, ಜನರ ಪಕ್ಷಕ್ಕೆ ಕೆಲಸ ಮಾಡಿ. ಅದ್ರ ಬಗ್ಗೆ ಬಿಟ್ಟು ಅದಕ್ಕೆ ನಮ್ಗೆ ತುಂಬ ಹೆಮ್ಮೆ ಇದೆ. ನೀವು ಒಳ್ಳೆ ಬಲವಂತವಾದ ವಿರೋಧ ಪಕ್ಷ ಆಗಿ ನೀವು ಗೆದ್ದು ನಿಂತ್ಕೊಂಡ್ರೆ ನಮ್ಗೆ ತುಂಬ ಸಂತೋಷನೇ. ಆದರೆ ಸುಮ್ಮನೆ ಸುಮ್ಮನೆ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ನಮ್ಮನ್ನು ಕೆರಳಿಸಿ ಜನರಿಗೆ ಕೆಟ್ಟ ಅಭಿಪ್ರಾಯಗಳು ಮೂಡಿಸಿ ಜನರಿಗೆ ಒಂದು ಕೆಟ್ಟ ಅಭಿಪ್ರಾಯ ಬರೋ ಥರ ನೀವು ಮಾತಾಡಿದ್ರೆ ಸರಿ ಇಲ್ಲ. ನೀವು ನುರಿತ ರಾಜಕಾರಣಿಗಳು, ರಾಜಕೀಯ ಮಾಡಿ, ಅರಾಜಕೀಯ ಮಾಡಬೇಡಿ ಅಂತ ಈ ನನ್ನ ಎರಡು ಮಾತುಗಳನ್ನ ಹೇಳ್ತಾ, ಇನ್ನು ಮುಂದೆ ದಯವಿಟ್ಟು ನಿಮ್ಮನ್ನು ಪ್ರಾರ್ಥನೆ ಆದರೂ ಅಂದ್ಕೊಳ್ಳಿ, ಇದು ಎಚ್ಚರಿಕೆ ಅಂತಾದ್ರೂ ಅಂದ್ಕೊಳ್ಳಿ, ನಿಮ್ಮಿಷ್ಟ. ದಯವಿಟ್ಟು ಪಕ್ಷನ ನಮ್ಮ ಮೈತ್ರಿ ಬಗ್ಗೆ ಮ್ಯಾಚ್ ಫಿಕ್ಸಿಂಗ್ಗಳು ಅಂತ ಮಾತುಗಳು ಆಡಬೇಡಿ. ನಿಮ್ಮ ಸಾಧನೆಗಳಿದ್ರೆ ನೇರವಾಗಿ ಹೇಳಿ, ನಿಮ್ಮ ಗ್ಯಾರಂಟಿಗಳ ಬಗ್ಗೆ ಹೇಳಿ, ಅದರಲ್ಲಿ ನೀವು ಗ್ಯಾರಂಟಿಗಳನ್ನ ಎಷ್ಟು ಮಟ್ಟಕ್ಕೆ ಸಾಧನೆ ಮಾಡಿದ್ದೀರಾ, ಎಷ್ಟು ಫೇಲ್ಯೂರ್ ಆಗಿದೆ, ನಿಮ್ಮ ಸಾಧನೆಗಳಿಂದ ರಾಜ್ಯದಲ್ಲಿ ಎಷ್ಟು ಅಭಿವೃದ್ಧಿ ಕುಂಠಿತವಾಗಿದೆ, ಇದ್ರ ಬಗ್ಗೆ ತಿಳಿಸಿ ನೀವು ಜನರ ಮುಂದೆ ನಿಂತ್ಕೊಳ್ಳೋ ತಾಕತ್ತಿದ್ರೆ ಮೆಚ್ಕೊಳ್ಳೋಣ ನಿಮ್ಮನ್ನು, ಖಂಡಿತ ನಾವು ನಿಮ್ಮನ್ನು ಮೆಚ್ಕೋತೀವಿ. ಆದರೆ ಈ ರೀತಿ ಸಣ್ಣ ಸಣ್ಣ ಮಾತುಗಳೆಲ್ಲ ಮಾಡದೆ ನಿಮ್ಮ ಇದಕ್ಕೆ ಸರಿಯಾದ ವಿಚಾರ ಅಲ್ಲ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ, ಇನ್ನು ಮುಂದೆ ಯಾವತ್ತೂ ಈ ಥರ ಮಾಡಬೇಡಿ. ನಮ್ಮ ಮ್ಯಾಚ್ ಫಿಕ್ಸಿಂಗು ಇಲ್ಲ, ಎಂಥದ್ದಿಲ್ಲ. ಇದು ಮೈತ್ರಿ ನಾವು ಮಾಡ್ಕೊಂಡಿರೋದು. ಹೋದ ಎಲೆಕ್ಷನಲ್ಲಿ ಜನ ಅವ್ರ ಅಭಿಪ್ರಾಯ ತಿಳಿಸಿದ್ದಾರೆ. ನಾವು ಸೋಲನ್ನ ನಗ್ನಗ್ತಾ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಅಭ್ಯರ್ಥಿ ಇವತ್ತು ಜನರ ಮುಂದೆ ಬರ್ತಾ ಇದ್ದಾರೆ, ಸೋತಿದ್ರು ಕೂಡ. ಯಾರ ಮೇಲೆ ಅಪವಾದನ ಹಾಕಿಲ್ಲ, ಯಾರ ಬಗ್ಗೆ ಟೀಕೆ ಮಾಡಿಲ್ಲ. ನಾವು ಮೋದಿ ಬಗ್ಗೆ, ದೇಶದ ಬಗ್ಗೆ, ಧರ್ಮದ ಬಗ್ಗೆ, ಜವಾಬ್ದಾರಿಗಳ ಬಗ್ಗೆ ಮಾತಾಡಿಕೊಂಡು ಜನರಿಗೆ ಅವರ ಜವಾಬ್ದಾರಿಗಳನ್ನ ತಿಳಿಸ್ತಾ, ಅವ್ರ ಹಕ್ಕುಗಳನ್ನ ತಿಳಿಸ್ತಾ, ಅವ್ರು ಮಾಡೋ ಸಾಧನೆಗಳನ್ನ ತಿಳಿಸ್ತಾ ನಾವು ಮತ ಕೇಳ್ತಾ ಇದ್ದೇವೆ. ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ದಯವಿಟ್ಟು ಇನ್ನು ಮುಂದೆ ಆ ಥರ ಮಾತಾಡಬೇಡಿ.